ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ನಮಸ್ಕಾರ. ನನ್ನ ಪ್ರೀತಿಯ ವೀಕ್ಷಕರಲ್ಲಿ ಬಹಳಷ್ಟು ಜನ ನನಗೊಂದು ಕಮೆಂಟ್ ಮಾಡಿದ್ರೆ, ಹಿಂದ ಒಂದು ಸ್ಟೋರಿಯನ್ನ ಹಾಕಿದ್ದೆ ಮೋಸದ ಮದುವೆ ಅಂತ ಹೇಳಿ. ಅದು ಬಹಳಷ್ಟು ಜನರಿಗೆ ಇಷ್ಟ ಆಗಿಲ್ಲ ಅನ್ಕೊಂಡಿದ್ದೆ. ಬಟ್ ಈಗ ಎಲ್ಲರೂ ನನಗೆ ಅದನ್ನ ಸ್ಟೋರಿ ಕಂಟಿನ್ಯೂ ಮಾಡ್ರಿ, ಅದ್ರದ್ದು ಏನಾಗ್ತದೆ ಸ್ಟೋರಿ ಮುಂದಿಂದ ನಮಗೆ ವಿಡಿಯೋ ಹಾಕ್ರಿ ಅಂತ ಬಹಳಷ್ಟು ಜನ ನಂಗೆ ಕಮೆಂಟ್ ಮಾಡಾಕತ್ತಾರ. ಆದ್ರಿಂದ ನಾ ಮೋಸದ ಮದುವೆ ವಿಡಿಯೋವನ್ನ ಪ್ರತಿದಿನ 4 ಗಂಟೆಗೆ ಸಾಯಂಕಾಲ ಹಾಕ್ತೇನೆ ಸ್ನೇಹಿತರೆ. 4 ಗಂಟೆ ಬರುವಂತ ವಿಡಿಯೋವನ್ನ ತಪ್ಪದೆ ತಾವೆಲ್ಲರೂ ನೋಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತೇನೆ. ನನ್ನ ಕೆಲವೊಂದು ಆತ್ಮೀಯ ಸ್ನೇಹಿತರು ಕೂಡ ನಾನು ಕಮೆಂಟ್ ಮಾಡಿದ್ರೆ, ನೀವು ಬೇರೆದವ್ರ ಕತೆ ನೋಡಿ ಹಾಕ್ಬೇಡ್ರಿ, ನಿಮ್ದ ಓನ್ ಮಾಡ್ರಿ ಅಂತ ಹೇಳಿ. ಸ್ನೇಹಿತರೆ, ಸತ್ಯವಾಗ್ಲೂ ನಾನು ಯಾರ ಕತೆ ನೋಡಿ ಕೂಡ ಕತೆ ಮಾಡಲ್ಲ. ಯಾಕಂದ್ರೆ ಸ್ನೇಹಿತರೆ, ನನಗೆ ತುಂಬಾ ಬರೆಯೋ ಹುಚ್ಚಿದೆ. ನನ್ನ ಕಲ್ಪನಾ ಶಕ್ತಿಯಿಂದ ದಿನಕ್ಕೆ 5 ಕತೆಗಳನ್ನ ಬರೀತೇನೆ. ನನಗೆ ಸಮಯದ ಅಭಾವ ಇರೋದ್ರಿಂದ ಡೈಲಿ ಒಂದ್ ವಿಡಿಯೋನ ಮಾತ್ರ ಮಾಡ್ತೇನೆ. ಹೀಗಿರುವಾಗ ಬೇರೆ ಯಾರ ವಿಡಿಯೋವನ್ನ ನಾನು ನೋಡಿ ಮಾಡೋ ಅವಶ್ಯಕತೆ ನನಗಿಲ್ಲ. ನಮ್ಮ Halli Kiddi ಚಾನೆಲ್ ನಲ್ಲಿ ಬರುವಂತ ಪ್ರತಿ ಒಂದು ಪಾತ್ರ ಕೇವಲ ಕಾಲ್ಪನಿಕ. ನಮ್ಮ Halli Kiddi ಚಾನೆಲ್ ನಲ್ಲಿ ಬರುವಂತ ಪ್ರತಿ ಒಂದು ಕಥೆಯೂ ಕೂಡ ಕೇವಲ ಕಾಲ್ಪನಿಕ ಹಾಗೂ ಯಾವುದೇ ವ್ಯಕ್ತಿ ಯಾವುದೇ ಕತೆಗೆ ಇದು ಸಂಬಂಧಿಸಿದ್ದಲ್ಲ. ಸ್ನೇಹಿತರೆ, ನನ್ನ ಮನದಾಳದ ಮಾತನ್ನ ತಮ್ಮ ಜೊತೆ ಹಂಚಿಕೊಂಡಿದ್ದಕ್ಕ ನನ್ನ ಮನಸ್ಸಿನ ಭಾರ ಬಹಳ ಕಡಿಮೆ ಆತ. ಇನ್ನೊಬ್ರು ನನ್ನ ಸ್ನೇಹಿತೆ ಕೂಡ ಕಮೆಂಟ್ ಮಾಡಿದ್ರೆ, ಅವ್ರ ಹೆಸರು ಬೇಡ, ಅವರು ಕಮೆಂಟ್ ಮಾಡಿ ನನಗೆ ಧೈರ್ಯ ತುಂಬಿದ್ರೆ, ಲಕ್ಷ್ಮಕ್ಕ ನೀವ್ ಯಾರ ಮಾತಿಗೂ ಕಿವಿ ಕೊಡ್ಬೇಡ್ರಿ, ನೀವ್ ಹಿಂಗ ಕತಿ ಮಾಡ್ತಾ ಮುಂದೆ ಸಾಗ್ರಿ, ನಿಮ್ ಬೆನ್ ಹಿಂದ ನಾವಿರ್ತೇವೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿದ್ರೆ, ಆ ನನ್ನ ಸ್ನೇಹಿತೆಗೆ ಈ ವಿಡಿಯೋ ಮುಖಾಂತರ ನಾನು ಧನ್ಯವಾದ ಹೇಳಲೇಬೇಕು. ಹಂಗ ನನ್ನೆಲ್ಲಾ ಪ್ರೀತಿ ವೀಕ್ಷಕರಲ್ಲಿ ನಿಮ್ಮೆಲ್ಲರ ಸಪೋರ್ಟು ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ಬರ್ರಿ ನೋಡೋನು, ಮೋಸದ ಮದ್ವೆ ಮಾಡ್ಕೊಂಡಾನ ಗೌಡ, ಗೌಡ್ಶಾನಿ ಗತಿ ಏನಾಗೈತೆ ಅನ್ನೋದು ಪಾಪ ಸ್ವಲ್ಪ ವಿಚಾರಿಸ್ಕೊಂಡ್ ಬರೋನು. ಅರೇ ಲಕ್ಷ್ಮೀಂದು ಅಕ್ಕ, ಇಲ್ಲೇ ಯಾಕೆ ಚೋರಿ ಚುಪ್ಪಿ ನಿಂತೀರಿ? ಪಾತಿ ಮುಚ್ಚಲೆ ಬಾಯಿ, ಒಳ ಗೌಡ ಅದಾನ ಏನ, ನಾವ್ ಬಂದಿದ್ದ ಅವ್ನ್ ಗುರ್ತಾಬಾರ್ದ. ಹೌದಾ ಲಕ್ಷ್ಮಕ್ಕ, ಕನ ನೀಚ ಗೌಡ ಅದಾನವ, ಅದಕ್ಕ ಒಲ್ಲೆ ಅನ್ನೀರಿಪ್ಪ ಲಕ್ಷ್ಮಕ್ಕರ, ಒಳೆ ಎಳ್ಕೊಂಡ್ ಬಂದಿರಿ ನನ್ನ. ಅಲ್ಲ ಮೀನಾಕ್ಷವ, ಮುಂಜಾನೆರ ಹುಗ್ಗಿ ಹೊಡೆದಿದ್ದಿ ಗೌಡನ್ ಮದ್ವೆ ಅಂದ, ಪಾಪ ಅವ್ನ ಹೆಂಡತಿ ಕೊಟ್ಟ ಧೈರ್ಯ ಹೇಳಕಂದ್ರ ಒಲ್ಲೆ ಅಂತಿದ್ಯಾ, ಬೇಸದ ಹೇಳಿ ನೀನು. ಲೇ ರೇಣಿ, ಹೋಗೊಟ್ಟ ಕಿಟಕಿಯಾಗ ಹಣಿಕ್ಯಾಕ ಈಕಿ ಪಾರ್ಯಾರ ಮಂದಿ ಸಿಗಸಿ ಸೀರೆ ಉಡ್ಸಕಿಕ್ಕಿ. ಯವ್ವ ಪಾರಕ, ಒಟ್ಟ ಮುಸುಗ್ ಹಾಕೊಂಡ ತಣ್ಣಗ್ ನಿಂದ್ರ ನೀನ, ನಾ ಎಲ್ಲ ಹಾಂಗ ಬಗ್ಗಿ ನೋಡ್ತಾನಿ. ರೇಣಿ, ಗೌಡ ಏನ್ರ ಒಳಗಿದ್ರ ಏನ್ ಗೊತ್ತಿಲ್ಲ. ಅರೇ ಲಕ್ಷ್ಮೀದು ಅಕ್ಕ, ದರೋ ಮತ್ತ ಆ ಗೌಡಂದು ಎಲ್ ಮನ್ಯಾಗ ಇರ್ತಾರ್ರಿ, ಬರೇ ಪಾಟಿಗ ಮಜಾಗ ಅಂತ ಬರೇ ದೋಸ್ತರ ಹಿಂದ ಓಡ್ತಾರ. ಯವ್ವ ಈ ಪಾತಿ ಗೌಡನ್ ಮನ್ಯಾಗ ಅದ ಅನ್ನೋರಂಗೆಲ್ಲ ಹೇಳ್ತಾ ನೋಡ್ಲಿ. ಅಲ್ಲ ಲಕ್ಷ್ಮಕ್ಕ, ಮತ್ತ ಗೌಡಗ ಚಿಕನ್ ಪಕ್ಕನ ಅಡಿಗೆ ಮಾಡ್ಕೊಂಡು ಪಾತಿ ಗಂಡನ ಒಯ್ದು ಕೊಡ್ತಾನ. ಹೌದನ್ರಿ ಪತ್ತಕರ? ಹ್ಞೂನ್ರಿ, ಮತ್ತ ಗೌಡಂದ ಎಲ್ಲಾ ರೊಕ್ಕಾಗ ಕೊಟ್ಟಿರ್ತಾರ, ಮತ್ತ ಸಾಮಾನ್ಗ ಕೊಟ್ಟಿರ್ತಾರ, ನಮ್ದ ಗಂಡಗ ಮಾಡಿ ಅವ್ರದ ಆಳ ಕೈಯಾಗ ಕೊಟ್ಟು ಕಳಿಸ್ತಾರ. ಯವ್ವ ಆದ್ರೂ ಬಲೆ ಗೌಡ ನನ್ ಬಿಡ್ಲೆ, ಮೂಳ ಒಳಗೈತೆ ಏನ್ ಹೋಗೈತೆ. ಅರೇ ಲಕ್ಷ್ಮೀ ಅಕ್ಕ, ಹೊಸ್ದಾಗಿ ಮದ್ವೆ ಆಗೈತಿ, ಅವ್ರಗ ಬಿವಿಗ ಬಿಟ್ಟು ಯಾಕೆ ಹೋಗ್ತಾರ?
ಯವ್ವ ಪಾತಿ ಏಳೂರ್ ನೀತ್ಲೇವ. ಯವ್ವ ಯಾಕ್ ಮದುವೆಗೇನ ಏನೋ ಗೊತ್ತಿಲ್ಲ, ಅವೇನ್ ಮನ್ಯಾಗಿದ್ದಾನ ಯವ್ವ? ಅದ ಅಂತಾನಿ ಕಾಲಾಗ ಕುದ್ರಿಗೇರಿ ಅದಾವ, ಕುಡ್ದುಕ್ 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 ಅಂತ ಯಾವಾಗ ನೋಡಿದ್ರು ಓಡ್ತಾನ ಇರ್ತಾನ. ಯಾಕ ಹೆದರಿಕ್ ಬಂದಂಗ ಆಕತ್ರಿ ಲಕ್ಷ್ಮಕ್ಕರ? ಬ್ಯಾಡ ಬರ್ರಿಪ್ಪ ಹೋಗುನ್ ಮನಿಗೆ. ಯವ್ವ ಮೀನಾಕ್ಷಿ ಅವ್ವ ಏನ್ ಗಂಟು ಹೋಗದಾಳ ಏನ ಮನ್ಯಾಗ, ಬರೇ ಬರ್ರಿ ಹೆದ್ರಿಕ್ ಬರ್ತೈತಿ ಮನಿಗ್ ಹೋಗುನ್, ಬರೇ ಇದ್ರೆ ಹೇಳ್ತಾವ ಮೂರ್ ಹೊತ್ತು. ತಡಿಯ ಒಂದ್ ಹೆಣ್ಮಗಳು ಪಾಪ ಊರ್ ಬಿಟ್ಟು ಊರಿಗ್ ಬಂದತಿ, ಮಾಹಿತಿ ಹೇಳಲಿಕ್ರ ಆಕಿ ಗಂಡಂದೆಲ್ಲ ಬಣ್ಣ ಬಯಲ್ ಹೆಂಗ ಆಗ್ಬೇಕ ಅದ ಅಂತಾನಿ. ಹೌದು ಲಕ್ಷ್ಮಕ್ಕ, ಹಂಗಾರ ಗೌಡ್ಜನ ಏನ್ರ ತಿನ್ನಾಕ್ ಮಾಡಿ ಚಾ ಕೊಡ್ತಾ ಬಿಡ ಹಂಗಾರ. ಯವ್ವ ಪಾರಿ 3 ಗಂಟೆಗೆ ಹೊಟ್ಟಿ ಬಿರಂಗ್ ತಿಂದಿದಿ, ಮತ್ತೇನ್ ತಿಂತಿದಿ ನಡಿ, ಅದ ಹೊಸ್ತಾಗಿ ಬಂದತಿ. ಅಡಿಗೆ ಮನೆ ಎಲ್ಲೈತೆ ಗುರ್ತೈತೆ ಏನಿಲ್ಲ ಆಕಿಗೆ. ಹೋಗ ಯವ್ವ, 3 ಕುಂಡ್ರ 6ಕ್ಕ ಹೊಟ್ಟಿ ಖಾಲಿ ಆಗೈತ್ ನಂದ. ನನ್ ಸಂಕಟ ನನಗ ಯುಕ್ಕುರ್ದ ಯುಕ್ಕ ಒಳಗ ಸಣ್ಣ ಬೇಡ ಬಾ, ಏನಾರ ತಿನ್ನಾಕ್ ಬಗಾನ ಕೊಟ್ರ ನಂದು ನಿನಗ ಕೊಡ್ತಾನಿ. ರೇಣಿ ಇಲ್ಲೇ ಮಾತಾದ್ವಲ್ಲಿ ಆ ಗೌಡ ಅದಾನ ಇಲ್ಲ ಗೊತ್ತಾಗ್ವಲ್ದ. ಯವ್ವ ಧೈರ್ಯ ಮಾಡಿ ನೋಡೇ ಬಿಡ್ತಾನ ತಡಿವಾ ಕಿಟಕಿಯಾಗ. ಗೌಡ್ ಶಾನಿ ಒಳಗ್ ಕುಂತಾಳ, ಆ ಹುಡುಗ ಅಲ್ಲೇ ಆಡಾಕ್ ಕುಂತತಿ. ಈ ಗೌಡ ಎಲ್ಲದಾನ? ಅರೇ ಲಕ್ಷ್ಮೀಂದು ಅಕ್ಕ ಗೌಡಂದು ಅಯ್ಯಾರೇ. ಲಕ್ಷ್ಮಕ್ಕ ಗೌಡ್ರು ಬಂದಾರ ಮುಚ್ಕೋ.
ಯಾರಿವ್ರು ಇಲ್ಲ ಕಿಟಕಿಯಾಗ ನಿಂತಾರ? ಕಿಟಕಿಯಾಗ ಏನ್ ನೋಡಾಕತ್ತಾಳಕಿ?
ಥೋ ತಡಿ ಲಕ್ಷ್ಮಕ್ಕ, ನೋಡಾಕತ್ತೀನಿ ಏನು ಕಾಣವಲ್ದ.
ಏನು ಕಾಣವಲ್ದ?
ಅಲ್ಲ ದೆವ್ವನಂತ ಮನಿ ಐತ್ವಾ, ಒಳಗ್ ನೋಡಿದ್ರ ಲೈಟ್ ಒಂದೈತಿ, ಒಳಗ್ ಯಾರದಾರ ಎಲ್ಲದಾರ ಏನು ಸರಿತೆ ಕಾಣವಲ್ದ. ನೋಡಾಕ ಊರಾಗ ದೊಡ್ಡ ಗೌಡ್ರು, ಲೈಟ್ ಹಾಕಾಕ್ ನೋಡಿದ್ರ ಕಂಜೂಸ.
ಎಲ್ಲ ಇವಳ ನನ್ನ ಕಂಜೂಸ್ ಅಂತ ಅಲ್ಲಿಕಿ.
ಇವು ಬಗ್ಗಿ ನೋಡಂಗಿಲ್ಲ, ನೋಡೋರ್ಗೆ ನೋಡಿಸ್ಕೊಡಂಗಿಲ್ಲ, ಸುಮ್ಮನೆ ನಿಂದ್ರ ಯವ್ವ. ಹಾ ಲಕ್ಷ್ಮಕ್ಕ ಒಳಗ ಗೌಡ್ರಿಲ್ಲ. ಕರೆನ ಲಕ್ಷ್ಮಕ್ಕ, ಒಳಗ ಗೌಡ್ರಿಲ್ಲ.
ಅಲ್ಲ ಬೇ ತಂಗಿ, ಹೊರಗಿದ್ದಿದ್ ಗೌಡ ಒಳಗೆ ಹೆಂಗ್ ಕಾಂತಾನ?
ಹೊರಗದಾನ ಎಲ್ಲಿ?
ಇಲ್ಲೇ ನಿನ್ ಹಿಂದ. ಯಾರ್ ಬೇ ತಂಗಿ ನೀನ? ಒಳಗೇನ್ ನೋಡಾತಿ ಹಣಿಕಿ ಹಣಿಕಿ?
ನಾನ್ ರೇ ಗೌಡ್ರೆ, ಲಕ್ಷ್ಮಕ್ಕ ರೀ, ಅವ್ರಿಗೆ ಬೇಕಾದವ್ರಿ.
ಲಕ್ಷ್ಮಕ್ಕ? ಯಾ ಲಕ್ಷ್ಮಕ್ಕ?
ಲಕ್ಷ್ಮಕ್ಕ ರೀ.
ಲಕ್ಷ್ಮಕ್ಕ, ಓಹೋ, ನನ್ನ ಹೊಸ ಹೆಂಡತಿ.
ಹೊಸ ಹೆಂಡತಿ?
ಏನಾಗ್ಬೇಕಾಗಿತ್ ಬೇ?
ಏನಿಲ್ರಿ, ಬಂದು ಭೇಟಿಯಾಗಂದಿದ್ರಿ.
ಯಾವ ವಿಷಯದ ಸಂಬಂಧ?
ಅದೇ ಅದೇನಂದ್ರಿ, ನಿಮ್ ಬಗ್ಗೆ ಎಲ್ಲ ಹೇಳ್ಬೇಕಂತ್ರಿ.
ಏನ ನನ್ನ ಬಗ್ಗೆ ಹೇಳ್ಬೇಕಾಗಿತ್ತ?
ಅಯ್ಯ ನನ್ನ ತಿಳಿನ, ನಿಮ್ ಬಗ್ಗೆ ಅಲ್ರಿ ಗೌಡ್ರ, ನನ್ನ ಬಗ್ಗೆ ಹೇಳ್ಬೇಕಾಗಿತ್ರಿ.
ನಿಮ್ ಬಗ್ಗೆ ಆಕಿಗೆ ಯಾಕೆ ಹೇಳ್ಬೇಕ?
ನನ್ನ ಬಗ್ಗೆನೂ ಅಲ್ಲ ನಿಮ್ ಬಗ್ಗೆನೂ ಅಲ್ರಿ ಗೌಡ್ರ, ಕೆಲಸ ಮಾಡೋರ್ ಬಗ್ಗೆ ಹೇಳ್ಬೇಕಾಗಿತ್ರಿ.
ಕೆಲಸ ಮಾಡೋರ್ ಬಗ್ಗೆನಾ?
ಹ್ಞೂನ್ರಿ, ಗೌಡ್ ಶಾನಿಯರ ಬಂದು ಬೆಟ್ಟಾಗಂದಿದ್ರಿ.
ಓ, ಗೌಡ್ ಶಾನಿಯರ್ ಬಂದ್ ಭೇಟಿ ಆಗಂದಿದ್ರು. ಆತ್ ತಗೋರಿ, ಭೇಟಿ ಆಗುವಂತ್ರಿ. ಇಲ್ಲೇ ಕುಂದ್ರಿ, ಕರ್ಯಾಕ ಕಳಸ್ತಾನಿ.
ಹ್ಞೂನ್ರಿ, ಇಲ್ಲೇ ಕುಂದಿರ್ತೇನ್ರಿ. ಅವ್ವ ಓಸುರು ಅಡಿಬಿಟ್ಟಾರ, ಗೌಡ್ ಬಂದಾಗ ಕರೆಯೋದ್ ಬಿಟ್ಟು ಎಲ್ಲಿ ಹೋಗ್ಯಾರ ನೋಡು ಓಡಿ. ಯವ್ವ ಯಾ ಲಕ್ಷ್ಮವನು ನಂಬಾರ್ದ, ಯವ್ವ ಯಾ ಪಟ ಪಟ ಪಾರಿನೂ ನಂಬಾರ್ದು, ಪಾತಿ ನಂತ್ರು ಮೊದ್ಲು ನಂಬಾರ್ದು. ಆಕೆದಾಳ ಯವ್ವ ಮೀನಾಕ್ಷಿ ನಸಗುನಿ ಅಂತಕಿ ಗಾತ ನೋಡಕಿ ಹೋಸೂರು ನಡ ನೀರಾಗ ಕುದ್ಗಿ ಕೊಯ್ಯರದಾರ ಯವ್ವ. ಇವತ್ ನನ್ನ ಗೌಡನ್ ಕೈಯಾಗ ಕತಿ ಮುಗಿತಿತ್ತ ಯವ್ವ. ದೇವ್ರದಾನ ಯವ್ವ, ನನ್ನ ಮೇಲೆ ದೇವ್ರದಾನ. ಏನೇನಾರ ತೋಡ ಮೋಡ ಹೇಳಿ ತಪ್ಪಿಸ್ಕೊಂಡೆ ಯವ್ವ, ತಪ್ಪಿಸ್ಕೊಂಡಿ ಯವ್ವ. ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ 100 ವರ್ಷ ಆಯ್ತಂತ. ಮೊದ್ಲಿಲ್ಲಿಂದ ಕಾಲ್ ಕೇಳ್ತಾನಿ. ಲೇ ರೇಣಿ, ಹೆಂಗ್ಯಾಕ್ ಓಡಾಕತ್ತಿ? ಓಡ್ಲಾರ್ದ ಇನ್ನೇನ್ ಮಾಡ್ಲೇ ಯವ್ವ? ನನ್ನೊಬ್ಬಕಿನ ಬಿಟ್ಟು ಹಾಳಾಗಿ ಹೋಸರು ಹೋಗ್ಯಾರನ ಓಡಿ.
ನಿಂದ್ರಲೇ ರೇಣಿ ಒಟ. ಅವ್ವಾ ಸಾಕ ಯವ್ವ ನಿಮ್ ಸವ್ವಾಸ. ಏ ರೇಣಿ, ತಡಿ ಒಟ. ಅರೇ ರೇಣುಂದು ಅಕ್ಕ, ನಾ ಎಲ್ಲಾ ನಿಮಗ್ ಹೇಳ್ತೇನೆ, ಸ್ವಲ್ಪ ನಿಂದರ್ರಿ. ಅಲ್ರಿ, ಅವ್ರನ್ನಲ್ಲಿ ಬಿಟ್ಟು ಒಬ್ಬರನ್ನ ಓಡಿ ಬಂದೇವಿ. ಈಗ ಹೇಳಿದ್ರೆ ನಿಂದಿರ್ತಾರನ? ಓಡಿ ಹೋಗಿ ಗಪ್ಪನ ಹಿಡ್ಕೋರಿ. ಬರ್ರಿ ಬರ್ರಿ, ಹೊಸರು ಓಡಿ ಹಿಡ್ಕೊಳ್ಳೋಣಕಿನ್ನ.
ಅಲ್ಲ, ಈಕಿದ್ ಇನ್ನೂ ಒಂದ್ ಕಾಲು ಒಳಗೈತಿ, ಒಂದ್ ಕಾಲು ಹೊರಗೈತಿ. ಆಗ್ಲಿ ಕೆಲ್ಸದಕ್ಕಿ ಹೇಳಾಳಕಿ ಬರಾಕ. ಈಕಿಗ್ ಬರಬ್ಬರಿ ಪಾಠ ಕಲಿಸ್ಬೇಕ ನಾನ.
ಮಾಮಾರ, ಮಾಮಾರ್ ನನ್ ಜೊತೆ ಮಾತಾಡಕತ್ತೇ ಇಲ್ಲ. ಯಾಕಪ್ಪಿ, ಯಾಕ ಅಳಕುಂತಿ? ಅಕ್ಕವ, ಮತ್ತ ಮಾಮಾರ್ನ ಮಾತಾಡ್ಸಿದ್ನ್ಯಾ, ಅವ್ರು ನನ್ ಕೂಡ ಮಾತಾಡ್ಲೇ ಇಲ್ಲ. ಹೌದು, ನಾನು ಮನಿಗ್ ಬಂದಾಗಿಂದ ಒಂದು ಶಬ್ದನೂ ಮಾತಾಡಿಲ್ಲ. ಅಯ್ಯ ಹುಚ್ಚ, ನಿಮ್ಮ ಮಾಮಾರ ಬಹಳ ನಕಲಿ ಮಾಡ್ತಾರ ಅವ್ರ. ಅದಕ್ಕ ನಿನಗ ನಗ್ಸಾಕ್ ಹಂಗ್ ಮಾಡ್ಯಾರ. ಹೌದಾ ಅಕ್ಕವ? ಹೂನ ಹುಚ್ಚ, ನಿನಗ ನಗ್ಸಾಕ್ ಹಂಗ್ ಮಾಡ್ಯಾರ. ನೀ ಏನು ತಲೆ ಕೆಡಿಸ್ಕೋಬೇಡ, ಹೋಗು, ಆರಾಮ್ ಆಡ್ಕೊ ನೀನ. ಅಯ್ಯ ಹೌದನ ಅಕ್ಕವ? ನೀ ನಕ್ಕಿಂದ ನನಗ್ ಸಮಾಧಾನ ಆತ. ನಾ ಆಡಕ್ ಹೋಗ್ಲೆ? ಹೋಗ್ ಬಂಗಾರ, ಆಡ್ ಹೋಗು. ನನಗೆ ಯಾಕೋ ಈ ಮನಿ ವಾತಾವರಣನು ಸರಿ ಅನ್ಸ್ವಲ್ದು. ಈ ಮನ್ಯಾಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನನಗಿಲ್ಲಿ ಇರಾಕ ಬೇಜಾರಾಗ್ಬಿಟ್ಟೈತಿ. ಅಜ್ಜ ಹೆಂಗದಾನೋ ಏನೋ, ಅವಂದು ನೆನಪಾಗ ಕುಂತೈತಿ. ಈ ಶ್ರೀಮಂತರ ಮನ್ಯಾಗ ಬರೇ ನೋಟ ಅಷ್ಟ ಚಂದ. ಯಾಕ ಈ ಮನ್ಯಾಗ ನನಗ ಉಸುಲ್ ಗಟ್ಟದಂಗ ಆಕತಿ.
ಒಂದ್ ಒಳ್ಳೆ ಕೆಲ್ಸಕ್ಕೆ ಹೋಗಿರ್ತೀನಿ, ಅಡ್ ನಿಂತ ನೋಡು.
ರೀ.
ಏನ?
ಅದ ಏನಂದ್ರಿ ಅವ ನಮ್ ತಮ್ಮ?
ನೋಡ, ನಿಂದ್ ಯಾವ್ದು ಲೆಕ್ಚರ್ ನನ್ ಕೊಡ್ಬೇಡ. ನನಗ್ ಟೈಮ್ ಇಲ್ಲ, ನಾ ಅರ್ಜೆಂಟ್ ಹೋಗ್ಬೇಕು.
ಮನೆಯಿಂದ ಹೊರಗೆ ಹೋಗ್ತೀರಾ?
ಮತ್ತೇನ್ ಮಾಡ್ಲಿ? ಈಶ್ವರನ್ ಮುಂದ ಬಸವಣ್ಣ ಕುಂದಿರ್ತಾನಲ್ಲ, ಹಂಗ ನಿನ್ನ ಮುಂದೆ ಕುಂದರ್ಲಿ?
ಛೇ ಛೇ, ನಾ ಹಂಗ ಹೇಳಿಲ್ಲ. ಅಲ್ರಿ, ಹೊತ್ತು ಬೇರೆ ಮುಣಗಾಕ್ ಕುಂತೈತಿ. ನಾವಿಬ್ರ ಇರಾಕ ಮನ್ಯಾಗ ಬಾಳ ಹೆದರಿಕೆ ಆಕೇತಿ. ಅದಕ್ಕ ನೀವೆಲ್ಲಿ ಹೋಗ್ಬೇಡ್ರ.
ನಾ ಹೊರಗ್ ಹೊಕ್ಕೇನಿ ಬಿಡ್ತೇನಿ, ಅದನ್ನ ಕೇಳಾಕ ನೀ ಯಾರ? ನಿನ್ನ ಮದ್ವಿ ಮಾಡಿ ಕರ್ಕೊಂಡ್ ಬಂದಿದ್ದ ನನ್ನ ಕ್ವಶನ್ ಕೇಳಿ ಅಂತಲ್ಲ, ಮನೆ ಅಂದ ಉಸ್ತುವಾರಿ ನೋಡ್ಕೊಲಿ ಅಂತ.
ಅಲ್ಲ ರೀ.
ಅಲ್ಲಾನು ಇಲ್ಲ, ಬೆಲ್ಲಾನು ಇಲ್ಲ. ಹಾ, ನಿನ್ ಯಾಕ್ ಮದ್ವೆ ಆದೆ ಗೊತ್ತ? ನಾ ನನ್ನ ಫ್ರೆಂಡ್ಸ್ ಜೊತಿ ಶರ್ತ್ ಕಟ್ಟಿದ್ದೆ. ನಿನಗ ಈ ಜಲಮ್ದಾಗ ಮದ್ವೆ ಆಗಂಗಿಲ್ಲ ಅಂತ ಶರ್ತ್ ಕಟ್ಟಿದ್ರ ಅವ್ರ. ಈ ಜಲಮ್ದಾಗಲ್ಲ, ಇದ ವರ್ಷ ಮದ್ವಿ ಮಾಡ್ಕೊಂಡ್ ತೋರಿಸ್ತೇನೆ ಅಂತ ಹೇಳಿ ಚಾಲೆಂಜ್ ಕಟ್ಟಿದ್ದೆ. ಅದ್ರೊಳಗ ನಿನ್ನ ಮದ್ವಿನೂ ಮಾಡ್ಕೊಂಡೆ, ನಾನ ಗೆದ್ದೆ. ಇಷ್ಟು ಬಿಟ್ಟು ನೀ ಯಾರೋ ನಾ ಯಾರೋ ಈ ಮನ್ಯಾಗ. ಏನ ಎಲ್ಲಾ ಐತಿ ಇಲ್ಲಿ, ತಿನ್ನಾಕ ಉಣ್ಣಾಕ. ಬಾಯಿ ಮುಚ್ಕೊಂಡು ಉಣ್ಬೇಕು, ಇರ್ಬೇಕು, ಅಷ್ಟ ಹೇಳೋದ್ ನಾನು. ಇದನ್ನ ಬಿಟ್ಟ ನೀ ಎಲ್ಲಿ ಹೊಕ್ಕಿ, ಅವ್ರೆಲ್ಲಿ ಹೊಕ್ಕ್ಯಾರ, ಇದನ್ನ ಏನು ಕೇಳಂಗಿಲ್ಲ ಇಲ್ಲಿ. ನಮ್ಮ ಮನ್ಯಾಗ ತಿನ್ನಾಕಷ್ಟ ಬಾಯಿ ತೆಗಿಬೇಕ, ಉಳ್ಕಿದ್ ಎದಕ್ಕೂ ತೆಗಿಯಂಗಿಲ್ಲ. ತಿಳಿತಿಲ್ಲ?
ಅಂದ್ರ ನೀವು ಶರ್ತ್ ಗೆಲ್ಲಾಕ ನನ್ ಮದ್ವಿ ಮಾಡ್ಕೊಂಡ್ರಿ?
ಕನ್ನಡದಾಗ ಅದನ್ನ ಹೇಳಾಕತ್ತೀನಿ ಇಷ್ಟೊತ್ತನ.
ಅಲ್ಲ ರೀ, ನಿಮ್ ಶರ್ತ್ ಗೆಲ್ಲಾಕ ನನ್ನ ಯಾಕೆ ಬಲಿ ಕೊಟ್ರಿ?
ನನಗ್ ಮೊದ್ಲ ಹೊತ್ತಾಗೈತಿ, ನಿನ್ ಜೊತೆ ಮಾತಾಡ್ಕೊಂಡ್ ನಿಲ್ಲಾಕ ಟೈಮ್ ಇಲ್ಲ.
ರೀ ರೀ, ಅಯ್ಯೋ ದೇವ್ರೆ, ಎಲ್ಲ ಹೋಗ್ಲಿ ನಾನು? ಏನ್ ಮಾಡ್ಲಿ? ನನ್ ಗತಿ ಹಿಂಗಾದ್ರ ನನ್ ತಮ್ಮನ್ ಗತಿ ಏನ? ನಮ್ಮ ಅಜ್ಜನ ಗತಿ ಏನ? ಈ ವಿಷಯ ಏನಾದ್ರ ನಮ್ಮ ಅಜ್ಜಗ್ ಗುರ್ತಾತಂದ್ರ ನಮ್ಮ ಅಜ್ಜ ಮಾತ್ರ ಜೀವಂತ ಇರಂಗಿಲ್ಲ, ಸತ್ತ ಹೋಕ್ಕನ. ನಾ ತಡ್ಕೋಬೇಕ. ತಡ್ಕೊಂಡಷ್ಟು ಮನುಷ್ಯ ಬಾಳ್ತತಂತ. ಈ ವಿಷಯ ಒಟ್ಟ ಯಾರಿಗೂ ಗೊತ್ತಾಗ್ಬಾರ್ದು. ನಾ ಹಂಗ್ ನಡ್ಕೋಬೇಕ. ಯಪ್ಪ ದೇವ್ರ, ನೀನ ದಾರಿ ತೋರಿಸ್ಬೇಕಪ್ಪ. ಪಾಪ, ಕಡೇಕು ಈ ಹುಡುಗಿಗೆ ಮದುವೆ ಆಗಿದ್ದಿನ ತನ್ನ ಬಣ್ಣ ತೋರ್ಸೇ ಬಿಟ್ಟವ ಗೌಡ. ಈ ಬಡ ಹುಡುಗಿಗೆ ಅನ್ಯಾಯ ಆಗ್ಬಾರ್ದಿತ್ತ. ಲಕ್ಷ್ಮಿ, ಅರೇ ಹರಾಮಿದು ಗೌಡಾಗ ಲಕ್ಷ್ಮೀದಂತ ಹುಡುಗಿಗ ಎಷ್ಟು ಅನ್ಯಾಯ ಮಾಡ್ಯಾರ್ರಿ. ಪಾಪ, ಆ ಹುಡುಗಿ ಯಾವ್ದೋ ಲೋಕದಾಗ ಐತಿ. ಕೈ ಹಿಡಿದ ಗಂಡಂದ ಈ ಅವತಾರ ನೋಡಿ ಒಮ್ಮಿಕ್ಲೆ ಆಕಿಗೆ ಶಾಕ್ ಆಗೈತಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.